ನಮಸ್ಕಾರ ವೀಕ್ಷಕರೇ, ಎನ್ಕೆ ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ಹೆಲ್ಮೆಟ್ ಬಗ್ಗೆ ನಿರ್ಲಕ್ಷ್ಯ ತೋರದೆ ಎಲ್ಲರೂ ಕಡ್ಡಾಯವಾಗಿ ಧರಿಸಿ, ದೊಡವಾಡ್ ಠಾಣೆ ಪಿಎಸ್ಐ ಸುಮಾ ಗೋರ್ಬಾಳ್ ಸಲಹೆ. ಎಸ್ ವೀಕ್ಷಕರೇ, ಅಪಘಾತಗಳುಂಟಾದಾಗ ಹೆಲ್ಮೆಟ್ ಹಾಕದೇ ಇರುವ ಬೈಕ್ ಸವಾರರೇ ಹೆಚ್ಚಿನ ಸಂಖ್ಯೆಯಲ್ಲಿ ಸಾವನ್ನಪ್ಪುತ್ತಿರುವ ದುರ್ಘಟನೆಗಳು ಪ್ರತಿನಿತ್ಯ ನಡೆಯುತ್ತಿವೆ. ಅಪಘಾತವಾದಾಗ ಬೈಕ್ ಸವಾರರಿಗೆ ಮೊದಲು ಪೆಟ್ಟು ಬೀಳುವುದು ತಲೆಗೆ. ಕೈಕಾಲು ಮುರಿದರೆ ಬದುಕಬಹುದು, ಆದರೆ ತಲೆಗೆ ಗಂಭೀರ ಸ್ವರೂಪದ ಗಾಯವಾದರೆ ಜೀವ ಹಾನಿಯಾಗುತ್ತದೆ. ಆದ್ದರಿಂದ ಪ್ರತಿಯೊಬ್ಬರೂ ಕಡ್ಡಾಯವಾಗಿ ಹೆಲ್ಮೆಟ್ ಧರಿಸಿ ಬೈಕ್ ಓಡಿಸಬೇಕು ಎಂದು ದೊಡವಾಡ ಪೊಲೀಸ್ ಠಾಣೆ ಪಿಎಸ್ಐ ಸುಮಾ ಗೋರ್ಬಾಳ್ ಹೇಳಿದರು. ಮಲ್ಲಮ್ಮನ ಬೆಳವಡಿ ಸಮೀಪದ ಪಟ್ಟಿಹಾಳ ಕ್ರಾಸ್ ಬಳಿಯ bailhongal ಸವದತ್ತಿ ರಾಜ್ಯ ಹೆದ್ದಾರಿಯಲ್ಲಿ ಹೆಲ್ಮೆಟ್ ಧರಿಸದೆ ಸಂಚರಿಸುವ ಬೈಕ್ ಸವಾರರಿಗೆ ಹೆಲ್ಮೆಟ್ ಬಳಕೆಯ ಮಹತ್ವದ ಬಗ್ಗೆ ಅವರು ಶನಿವಾರ ಜಾಗೃತಿ ಮೂಡಿಸಿದರು. ಮನುಷ್ಯನ ಇಡೀ ಚಟುವಟಿಕೆಗಳನ್ನ ನಿಯಂತ್ರಿಸುವುದು ಮೆದುಳು. ಆ ಮೆದುಳಿರುವುದು ತಲೆಯಲ್ಲಿ ಎನ್ನುವುದನ್ನ ಎಲ್ಲರೂ ತಿಳಿಯಬೇಕು. ತಲೆ ನಮ್ಮ ದೇಹದ ಬಹುಮುಖ್ಯ ಅಂಗ. ಅದರ ರಕ್ಷಣೆಗೆ ಬೈಕ್ ಸವಾರರು ಹೆಲ್ಮೆಟ್ ಧರಿಸಬೇಕು ಎಂದು ತಿಳಿ ಹೇಳಿದರು. ಇದೇ ವೇಳೆ ಹೆಲ್ಮೆಟ್ ಧರಿಸದೇ ಇರುವ ಅನೇಕ ಸವಾರರಿಗೆ ದಂಡ ವಿಧಿಸಿ ಎಚ್ಚರಿಕೆಯನ್ನ ಸಹ ನೀಡಿದರು. ಮತ್ತೋರ್ವ ಪಿಎಸ್ಐ ಜಿಜಿ ಹಂಪನ್ನವರ್, ಎಎಸ್ಐ ಟಿಎಚ್ ಕೆಳಗೇರಿ, ಬಿಎಸ್ ಅಂತರಗಟ್ಟಿ ಸಹ ಈ ಸಂದರ್ಭದಲ್ಲಿ ಹಾಜರಿದ್ದರು.